ಒಕಾನಿಕಲ್ ಫಾಲ್ಸ್ನಲ್ಲಿ ನಾವಿದ್ದೀವಿ. ಮೀನನ್ನು ಹಾಗೆ ಹಿಡಿಯುತ್ತಾರೆ ನೋಡಿ, ಬಲೆ ಹಾಕಿ ನೋಡ್ತಾ ಇರಿ. ಒಂದೇ ಕ್ಷಣದಲ್ಲಿ ಎಷ್ಟು ಮೀನು ಬರುತ್ತೆ ನೋಡ್ತಾ ಇರಿ. ನೋಡಿ, ಇದು ಮೀನನ್ನು ಹಿಡಿಯುವ ವಿಧಾನ ನೋಡಿ. ಹಿಂಗೆ ಹಾಕಿ ತೆಗೆದ ತಕ್ಷಣ ಮೀನುಗಳು ಬರ್ತಾ ಇದೆ ನೋಡಿ. ನೋಡಿ, ಮೀನುಗಳು ಒಂದೇ ಸಲಕ್ಕೆ ಎಷ್ಟು ಮೀನು ಬಂದಿದೆ ನೋಡಿ. ನೋಡಿ, ಕ್ಷಣ ಒಂದೊಂದು ನಿಮಿಷ ನಿಮಿಷಕ್ಕೂ ಇಷ್ಟಿಷ್ಟು ಮೀನು ಬರ್ತದೆ. ಇಲ್ಲಿ ಮೀನನ್ನು ಹಿಡಿದು ಅವರು ಫ್ರೆಶ್ ಆಗಿ ಮೀನು ಹಿಡಿದು ನಮಗೆ ಬೇಕಾಗಿರುವ ಕಡೆ ಆರ್ಡ್ರ್ ಮಾಡಿದರೆ ಅವರು ರುಚಿಯಾದ ಫ್ರೈ ಮತ್ತು ಸಾಂಬಾರು ಎಲ್ಲವನ್ನೂ ಮಾಡಿ ಕೊಡುತ್ತಾರೆ. ನೋಡಿ, ಈ ಆಗಲೇ ಹಿಡಿದು ಆಗಲೇ ರೆಡಿ ತಯಾರು ಮಾಡಿ ಈ ಮೀನನ್ನು ಕೊಡುತ್ತಾರೆ. ಈಗ ಈ ಮೀನನ್ನು ನಾವು ಕೂಡ ಆರ್ಡ್ರ್ ಮಾಡಿದ್ದೀವಿ. ಈ ಮೀನನ್ನು ಫ್ರೈ ಮತ್ತು ಮೀನಿನ ಹುಳಿಯನ್ನು ಮಾಡಿಸ್ತಾ ಇದ್ದೀವಿ. ಇದಕ್ಕೆ ರ ಅನ್ನ, ರಸ ಮತ್ತು ಮೀನಿನ ಸಾರು, ಅದಾದ ಮೇಲೆ ಮೀನಿನ ಹುಳಿಯನ್ನು ಮಾಡಿಸ್ತಾ ಇದ್ದೀವಿ. ಮೀನಿನ ಹುಳಿಯನ್ನು ಮಾಡಿಸ್ತಾ ಇದ್ದೀವಿ. ಈ ರೀತಿಯಾಗಿ ಒಕಾನಿಕಲ್ ಫಾಲ್ಸ್ನಲ್ಲಿ ನೀರಿನ ರಭಸ ಹೆಚ್ಚಾಗಿದ್ದರೂ ಕೂಡ ಇಲ್ಲಿ ಮೀನು ಹಿಡಿತಾ ಇದ್ದಾರೆ. ಈ ಒಂದು ಒಕಾನಿಕಲ್ ಫಾಲ್ಸ್ಗೆ ಯಾರೂ ಬರೋದಕ್ಕೆ ಹೋಗಬೇಡಿ, ಯಾಕಂತಂದರೆ ನೀರಿನ ರಭಸ ತುಂಬ ಇದೆ. ನೀರಿನ ರಭಸ ಅತ್ಯುತ್ತಮ ತುಂಬ ಇದೆ. ನೀವು ಇವಾಗ ನೋಡಿ ಹೆಂಗಿದೆ ರಭಸ ನೀರಿನಂತ. ಈ ಒಂದು ನೀರು ತುಂಬ ಬ ಬರ್ತಾ ಇದೆ. ಈ ನೀರಿನ ರಭಸಕ್ಕೆ ಕಾರಣ ಕೆ ಆರ್ ಎಸ್ನಲ್ಲಿ ನೀರಿನ ಗೇಟುಗಳನ್ನು ಬಿಟ್ಟಿದ್ದಾರೆ. ಆದ್ದರಿಂದ ನೀರು ತುಂಬ ರಭಸವಾಗಿ ಬರೀತಾ ಇದೆ. ಮತ್ತು ಇಲ್ಲಿರುವ ಸೌಂದರ್ಯವನ್ನು ಮತ್ತು ಮರಗಳು ಗಿಡಗಳನ್ನು ನೀವು ಇಲ್ಲ ಇಲ್ಲೆಲ್ಲ ಸವಿಬೋದು ಸವಿಬೋದು. ನೋಡಿ, ನಮ್ಮ ಕೃಷ್ಣ ಶೆಟ್ಟಿಯವರು ಒಂದು ಮೀನನ್ನು ಹಿಡ್ಕೊಂಡು ತೋರಿಸ್ತಾ ಇದ್ದಾರೆ. ಆಯಿತಾ, ಇದೇ ಒಕಾನಿಕಲ್ ಫಾಲ್ಸ್ ನೀರಲ್ಲಿ ಕೂತಿದ್ದಾರೆ ನೋಡಿ. ನೀರಿನ ರಭಸ ಮತ್ತು ದಟ್ಟವಾಗಿ ಬರುತ್ತಿರುವಂತಹ ನೀರು. ಇವರು ಮೀ ಮೀನುಗಾರರು ಒಂದೊಂದು ನಿಮಿಷಕ್ಕೆ ಒಂದೊಂದು ಕೆ ಜಿ ಎರಡೆರಡು ಕೆ ಜಿಯನ್ನು ಮೀನು ಹಿಡಿತಾ ಇದ್ದಾರೆ ಹಿಡಿತಾ ಇದ್ದಾರೆ. ಇವರಿಗೆ ನಾವು ಆರ್ಡರ್ ಕೊಟ್ಟು ಮೀನನ್ನು ಮಾಡಿಸ್ತಾ ಇದ್ದೀವಿ. ನಾನು ಇಲ್ಲಿ ಬಂದಿರೋದು ಬೈರೆಡ್ಡಿ ಟಿ ಶಿಕ್ಷಕರು, ಸಮಾಜ ಸೇವಕರು ಹಾಗೂ ಕೋಲಾರ ತಾಲೂಕಿನ ಎಮ್ ಎಲ್ ಎ ಅಭ್ಯರ್ಥಿ. ಈಗ ನೋಡಿ, ಒಕಾನಿಕಲ್ ಫಾಲ್ಸ್ ಪಕ್ಕದಲ್ಲೇ ಇರುವ ಒಂದು ಬೆಟ್ಟದ ಮೇಲೆ ಹಸಿರಾದ ಮರಗಳು, ಈ ಒಂದು ತುಂಬ ಸೌಂದರ್ಯವಾಗಿರುವ ವಾತಾವರಣದಲ್ಲಿ ನಾವಿದ್ದೀವಿ ನಾವಿದ್ದೀವಿ ಈಗ ಈಗ ನೋಡಿ, ಈ ಒಂದು ನೀರಿನ ರಭಸ, ನೀರಿನ ಒಂದಿದು. ಈಗ ನೋಡಿ, ತುಂಬ ನೋಡಿ ಇಲ್ಲಿ ನಿಲ್ಲಿಸಿರೋದ್ರಿಂದ ಎಲ್ಲ ಬೋಟುಗಳು ಎಲ್ಲ ಬೋಟ್ಸ್ ಎಲ್ಲ ಕೆಲಸ ಮಾಡ್ತಾ ಇಲ್ಲ. ಈಗ ನಾವು ಬೋಟನ್ನು ಒಳಗಡೆ ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ಯಾವುದೇ ಬೋಟ್ ಕೂಡ ಕೆಲಸ ಮಾಡ್ತಾ ಇಲ್ಲ. ಈಗ ಯಾರನ್ನು ಇಲ್ಲಿ ಪ್ರವಾಸಿಗರನ್ನು ಯಾರನ್ನು ಅಲೋ ಮಾಡ್ತಾ ಇಲ್ಲ. ದಯವಿಟ್ಟು ಇಲ್ಲಿ ಬರಬೇಡಿ ಇವಾಗ ಅಂತ ಹೇಳುತ್ತಾ ನಾನು ಒಂದು ಎರಡು ಮಾತನ್ನು ಮುಗಿಸುತ್ತಿದ್ದೇನೆ. ಈ ಸೌಂದರ್ಯವನ್ನು ಸವಿಯುತ್ತಿದ್ದೇನೆ. Thank you, ಧನ್ಯವಾದಗಳು.